Audio Jungle.
ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 13ನೇ ವಚನ ಕೊನೆ ಮಾತಾಗಿರುತ್ತೆ ಪ್ರಿಯರೇ. ನೀವು ಎಲ್ಲರಿಗಿಂತಲೂ ಮೇಲಣವಾಗಿರುವಿರ ಹೊರತು ಕೆಳಂಗಣವಾಗಿರುವುದಿಲ್ಲ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ, ನೀವು ಎಲ್ಲರಿಗಿಂತಲೂ ಮೇಲಣವಾಗಿರುವಿರ ಹೊರತು ಕೆಳಂಗಣವಾಗಿರುವುದಿಲ್ಲ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಅನೇಕ ದಿವಸದಿಂದ ಇನ್ನೊಬ್ಬರ ಕೈ ಕೆಳಗೆ ನಾವು ಸಹಾಯಕ್ಕಾಗಿ ನಾವು ಜೀವಿಸ್ತಿರ್ಬೋದು. ಅದು ಕೆಲಸವಾಗಿರ್ಬೋದು, ಬಿಸ್ನೆಸ್ ವಿಷಯ ಆಗಿರ್ಬೋದು, ಎಜುಕೇಶನ್ ವಿಷಯ ಆಗಿರ್ಬೋದು. ನಾವು ಇನ್ನೊಬ್ಬರಿಗೆ ಸಹಾಯಕ್ಕಾಗಿ ಎದುರು ನೋಡಿರ್ಬೋದು. ನಮ್ಮ ಕುಟುಂಬ ವಿಷಯದಲ್ಲಿ ಎಷ್ಟು ಇಷ್ಟೇ ನಮ್ಮ ದಿನಮಾನಗಳೆಲ್ಲ ಇನ್ನೊಬ್ಬರಿಗಾಗಿ ನಾವು ಸಹಾಯ ನೋಡ್ತೇವೆ, ಇನ್ನೊಬ್ಬರಿಗಾಗಿ ನಾವು ಕೈ ಚಾಚ್ತೇವೆ, ಇನ್ನೊಬ್ಬರಿಗೆ ನಾವು ಸಹಾಯ ಕೇಳುವಂತರಾಗಿರ್ತೇವೆ. ಎಷ್ಟು ದಿವಸ ತಂದಿ ಇದು ನಮ್ಗೆ ಅವಮಾನ ಸ್ಥಿತಿ, ಎಷ್ಟು ದಿವಸ ತಂದಿ ಇದು ನಮ್ಗೆ ಈ ರೀತಿಯಾಗಿ ನಾವು ಕೀಳ ಮಟ್ಟದಲ್ಲಿ ನಾವು ಜೀವಿಸುವುದು, ಎಷ್ಟು ದಿನ ತಂದಿದ್ದು ಅವಮಾನ ಸ್ಥಿತಿಗಳಂತೇಳಿ ನೀವು ಭಯ ಪಡ್ತಿದ್ದಾರೆ ಪ್ರಿಯರೇ. ಆದ್ರೆ ಭಯ ಪಡಬೇಡಿ, ದೇವ್ರು ನಮ್ಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನೀವು ಎಲ್ಲರಿಗಿಂತಲೂ ಮೇಲಣವಾಗಿರುವಿರೋ ಹೊರತು ಕೆಳಂಗಣವಾಗಿರುವುದಿಲ್ಲ. ಎಲ್ಲರಿಗಿಂತಲೂ ದೇವರು ನಮ್ಗೆ ಉನ್ನತ ಸ್ಥಾಯಿಗೆ ಇಟ್ಟಿರ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಆದ್ರೆ ನಾವು ಕೀಳ ಮಟ್ಟದಲ್ಲಿ ಇರುವಂತರಾಗಿರುವುದಿಲ್ಲ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಾವು ಪಟ್ಟಿರಂತ ಅವಮಾನ ಸ್ಥಿತಿಗಳು, ನಾವು ಪಟ್ಟಿರಂತ ಕಷ್ಟಗಳು, ನಾವು ಪಟ್ಟಂತ ಪ್ರತಿಯೊಂದು ವಿಷಯದಲ್ಲಿ ನಾವು ಸಹಾಯಕ್ಕಾಗಿ ಇನ್ನೊಬ್ಬರಿಗೆ ನಾವು ಎದುರು ನೋಡಿ ಅನೇಕ ವಿಷಯದಲ್ಲಿ ಅವಮಾನ ಹೊಂದಿ ಅನೇಕ ವಿಷಯದಲ್ಲಿ ನಾವು ಚಿಂತಿಸಬಹುದು ಪ್ರಿಯರೇ, ನಾವು ಬಾಧೆ ಪಟ್ಟಿರ್ಬೋದು ಪ್ರಿಯರೇ. ಎಷ್ಟು ದಿನಮಾನಗಳು ತಂದಿ ನಮ್ಮ ಸಂಕಟಗಳು, ಎಷ್ಟು ದಿನಮಾನಗಳು ತಂದಿನ ಈ ಅವಮಾನ ಸ್ಥಿತಿಗಳು, ನಮ್ಮ ಜೀವಿತದಲ್ಲಿ ಏನ್ ಮಾಡಿದ್ರು ನಮಗೆ ಅಭಿವೃದ್ಧಿ ಇಲ್ಲಂತ ಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ದಪ್ಪ ಅಂತೇಳಿ ನೀವು ಚಿಂತಿಸ್ತಾ ಇದಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಅದ್ಭುತ ರೀತಿಗೆ ವಾಗ್ದಾನ ಮಾಡುವಾಗ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ. ದೇವರು ನಮ್ಗೆ ಎಲ್ಲರಿಗಿಂತಲೂ ಮೇಲಣವಾಗಿರುವಂತೆ ದೇವರು ನಮ್ಗೆ ಆಶೀರ್ವಾದ ಮಾಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಹೊರತು ಅವಮಾನವಾಗಿರುವುದಿಲ್ಲ, ನಾವು ಕೀಳು ಮಟ್ಟದಲ್ಲಿ ಇರುವಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ದೇವರು ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ನೆರವೇರಿಸುವಂತ ದೇವರು, ಸರ್ವಶಕ್ತನಾದ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಯಾರ್ಯಾರು ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ತೀರಿ ಪ್ರಿಯರೇ, ದೇವರು ವಾಗ್ದಾನ ಮಾಡಿದಂತೆ ನಮ್ಗೆ ಎಲ್ಲಾ ಜನರ ಮುಂದೆ ನಮಗೆ ಮೇಲಣಿಕೆಯಲ್ಲಿ ಇರುವಂತೆ ದೇವರು ನಮ್ಗೆ ಸಹಾಯ ಮಾಡುವಂತ ದೇವರು. ಯಾವ ವಿಷಯದಲ್ಲಿ ನಾವು ಅವಮಾನ ಹೊಂದಲ್ದಂಗೆ, ಯಾವ ವಿಷಯದಲ್ಲಿ ನಾವು ಸಹಾಯ ಕೇಳಲ್ದಂಗೆ, ಯಾವ ವಿಷಯದಲ್ಲಿ ನಾವು ಇನ್ನೊಬ್ಬರ ಮುಂದೆ ನಾವು ಅವಮಾನ ಹೊಂದಿ ನಾವು ಜೀವಿಸಲ್ದಂಗೆ ನಮಗೆ ದೇವರು ಆ ರೀತಿಯಾಗಿ ನಾವು ಇರ್ಲಕ್ ಸಾಧ್ಯ ಇಲ್ಲ ಪ್ರಿಯರೇ. ದೇವರು ನಮ್ಗೆ ಎಲ್ಲಾ ವಿಷಯದಲ್ಲಿ ಮೇಲಣಿಗೆ ಇರುವಂತೆ ದೇವರು ನಮ್ಮ ಆಶೀರ್ವದಿಸಿ, ದೇವರು ನಮ್ಮ ಅಭಿವೃದ್ಧಿಪಡಿಸಿ, ನಾವು ಮಾಡುವ ಕೆಲಸ ಕಾರ್ಯ ನಮ್ಗೆ ಆಶೀರ್ವದಿಸಿ ನಮ್ಮನ್ನು ಬಲಪಡಿಸುವಂತೆ ದೇವರು ನಮ್ಮ ಜೊತೆಯಲ್ಲಿರುವಾಗ, ಈ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ಎಲ್ಲಾ ವಿಷಯದಲ್ಲಿ ನಮ್ಮನ್ನು ಆಶೀರ್ವದಿಸಿ, ನಮ್ಮ ನಡೆಸಿ, ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸಿ ನಮ್ಮನ್ನು ನಿಮ್ಮನ್ನು ಆತನ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನ ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಒಂದು ಕುಟುಂಬದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರು ನೀವಾಗಿರಪ್ಪ ತಂದೆ. ದೇವರು ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರಪ್ಪ, ನೀವು ಎಲ್ಲರಿಗಿಂತಲೂ ಮೇಲಣವಾಗಿರೋದು ಹೊರತು ಕೆಳಗಣ ಆಗಿರುವುದಿಲ್ಲ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಜನರು ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವ್ರ ಜೀವಿತದಲ್ಲಿ ಅವರಿಷ್ಟು ದಿನಮಾನಗಳ ಪಟ್ಟಿರುವಂತ ಅವಮಾನವು, ಪಟ್ಟಿರುವಂತ ಶ್ರಮೆಗಳು, ಪಟ್ಟಿರುವಂತ ಏನಿಲ್ಲಂತ ಸ್ಥಿತಿಯಲ್ಲಿ ಜೀವಿಸಿರುವುದು ಪ್ರಭಾ. ಆದರೆ ತಂದೆ ನೀವು ವಾಗ್ದಾನ ಮಾಡಿ ಎಲ್ಲರಿಗಿಂತಲೂ ನೀವು ಮೇಲಣವಾಗಿರುವರು ಎಂಬುದಾಗಿ ನೀವು ವಾಗ್ದಾನ ಮಾಡಿದಂತ ದೇವ್ರ ಪ್ರಭಾ. ಈ ವಾಗ್ದಾನ ಜೀವಿತದಲ್ಲಿ ತಂದೆ ಅವ್ರು ಮಾಡುವ ಕೆಲಸ ಕಾರ್ಯ ಎಲ್ಲ ರೀತಿಯಾಗಿ ಅಭಿವೃದ್ಧಿಪಡಿಸಿ ಆಶಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.